Back to Yashu Anil YouTube channel. So ಇವತ್ತಿನ ಒಂದು ವಿಡಿಯೋ ಏನಪ್ಪ ಅಂತ ಅಂದರೆ, ಸೊ ಆಲ್ರೆಡಿ ತಮ್ಮಲ್ಲೇ ನೋಡಿರ್ತೀರ ನೀವು. ಸೊ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೆ. ನನ್ನ ಯೂಟ್ಯೂಬ್ ಚಾನಲ್ ನೋಡ್ಕೋಬೋದು. ಸೊ ಆಲ್ರೆಡಿ ಒಂದು ವಿಡಿಯೋ ಹಾಕಿದ್ದೀನಿ ನಾನು, ನನ್ನ ಒಂದು ಚಾನಲ್ ಏನಿದೆ ಡಿಲೀಟ್ ಆಗಿದೆ ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಅದ್ರ ಬಗ್ಗೆ ತುಂಬ ಜನ ಕಮೆಂಟ್ ಮಾಡಿದ್ರಿ, ಇನ್ಸ್ಟಾಗ್ರಾಮಲ್ಲಾಗಿರ್ಬೋದು, ವಾಟ್ಸಪ್ಪಲ್ಲಾಗಿರ್ಬೋದು, ಹಾಗೆ ಯೂಟ್ಯೂಬಲ್ಲಾಗಿರ್ಬೋದು ಕಮೆಂಟ್ ಸಹ ಮಾಡಿದ್ರಿ. ಸೊ ಏನಾಯಿತು ಯೂಟ್ಯೂಬ್ ಚಾನಲ್ಗೆ, ಯಾಕೆ ಡಿಲೀಟ್ ಆಯಿತು ನಿಮ್ಮ ಯೂಟ್ಯೂಬ್ ಚಾನಲ್ಲು, ಹಾಗೆ ನಿಮ್ಮ ಮೋನೋ ಆಯಿತು ಅಂತ ಅಂದ್ಕೊಂಡಿದ್ವಿ, ಏನಕ್ಕೆ ಈ ಥರ ಆಯಿತು ಅಂತ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಎಸ್ ಗಾಯ್ಸ್, ಇವಾಗ ಸಖತ್ ಬೇಜಾರಾಗುತ್ತೆ ಯಾರಿಗೇ ಆಗಲಿ. ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂದರೆ ತುಂಬ ಕಷ್ಟಪಟ್ಟು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರ್ತಾರೆ. ಒಂದು ವೀಡಿಯೋ ಮಾಡಬೇಕು ಅಂದರೆ ತುಂಬ ಕಷ್ಟಪಡ್ತೀವಿ ನಾವು. ಸೊ ಅದೆಲ್ಲ ಈಸಿ ಅಲ್ಲ. ಕೆಲವ್ರು ಹೇಳ್ತಾರೆ, ಏನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀರಾ, ಇನ್ನೇನು ಮಾಡ್ತೀರಾ ನೀವು, ಹಾಗೆ ಹೇಗೆ ಅಂತ ಮಾತಾಡ್ತಾರೆ. ಸೊ ಎಷ್ಟು ರಿಸ್ಕ್ ಇರುತ್ತೆ ಅನ್ನೋದ್ರ ಬಗ್ಗೆ ನಮಗೆ ಮಾತ್ರ ಗೊತ್ತು. ಸೊ ಹೇಳ್ದವ್ರಿಗೆ ಅದೆಲ್ಲ ಗೊತ್ತಾಗಲ್ಲ. ಸೊ ಅದ್ರ ಬಗ್ಗೆ ನಾನು ಹೇಳಬೇಕು ಅಂದರೆ, ನನ್ನ ಯೂಟ್ಯೂಬ್ ಚಾನಲ್ಲು ಡಿಲೀಟ್ ಆಯಿತು, ಸಖತ್ ಬೇಜಾರಲ್ಲಿದ್ದೆ ನಾನು. ಸೊ ಆಲ್ರೆಡಿ ನಾನು ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿದ್ದೀನಿ, ಯಾಕೆ ಡಿಲೀಟ್ ಆಯಿತು, ಏನು ಎತ್ತ ಅಂತ. ಸೊ ಈಗ ಹೊಸ ಚಾನಲ್ ಓಪನ್ ಮಾಡಿದ್ದೀನಿ. ಸೇಮ್ ನೇಮು, ನಾನು ಮೊದಲೇನು ಕೊಟ್ಟಿದ್ದೆ ಐಡಿ, ಸೊ ಈಗಲೂ ಅದೇ ಐಡಿ, yashuanilG ಅಂತ ಕೊಟ್ಟಿದ್ದೀನಿ, yashuanilG vlogs ಅಂತ ಕೊಟ್ಟಿದ್ದೀನಿ. ಸೊ ಅದು ಒಂದು ಓಪನ್ ಮಾಡಿ ನೀವು. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮೊದಲಿಗೆ ನನಗೆ ಸಪೋರ್ಟ್ ಮಾಡ್ತಾಯಿದ್ರು, ಈಗಲೂ ಇನ್ನು ಮುಂದೆನೂ ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಮಾಡಿ ಕಮೆಂಟ್ ಮಾಡಿದ್ರು, ಸೊ ಯಾಕೆ ಏನಾಯಿತು ರೀಸನ್ ಹೇಳಿ, ಯಾಕೆ ಡಿಲೀಟ್ ಆಯಿತು ನಿಮ್ಮ ಯೂಟ್ಯೂಬ್ ಚಾನಲ್ಲು, ಹಾಗೆಯೇ ನಿಮ್ಮದು ಮೋನೋ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೆ, ಸೊ ಯಾಕೆ ಡಿಲೀಟ್ ಆಯಿತು ಅಂತ ತುಂಬ ಜನ ನನಗೆ ಕಮೆಂಟ್ ಹಾಕಿದ್ರು. ಯೂಟ್ಯೂಬ್ ಚಾನಲ್ ಡಿಲೀಟ್ ಆಗಿದ್ದ ರೀಸನ್ ಬಂದು ಕಾಪಿ ಸ್ಟ್ರೈಕ್. ಸೊ ಕಾಪಿರೈಟ್ ಬಂದಾಗ ಅದು ನಾರ್ಮಲ್ ಇದಾಗಲ್ಲ. ಸೊ ಕಾಪಿ ಸ್ಟ್ರೈಕ್ ಏನಿದೆ, ಸೊ ಅದು ಬರಬಾರ್ದು, ಕಾಪಿರೈಟ್ ಸ್ಟ್ರೈಕ್ ಏನಿದೆಯೋ ಸೊ ಅದು ಬರಬಾರ್ದು ಅಂತ ಒಂದು ರೂಲ್ಸೇ ಇದೆ. ಅದ್ರ ಬಗ್ಗೆ ನನಗೆ ಯೂಟ್ಯೂಬ್ ಮಾಡಿದ್ಮೇಲೆ ಅದ್ರ ಬಗ್ಗೆ ತಿಳ್ಕೊಳ್ಳೋಕ್ಕೂ ಹೋಗಲಿಲ್ಲ ಆ್ಯಂಡ್ ಗೊತ್ತಿರಲಿಲ್ಲ ಅದ್ರ ಬಗ್ಗೆ ಏನು ಎತ್ತ ಅಂತ. ಸೊ 3 ಸ್ಟ್ರೈಕ್ ಬಂದರೆ ಡಿಲೀಟ್ ಆಗುತ್ತೆ ಅಂತ ಮಾತ್ರ ಗೊತ್ತಿತ್ತು ನನಗೆ. ಸೊ ಆಲ್ರೆಡಿ 2 ಮೆಸೇಜ್ ಬಂದಿತ್ತು ನನಗೆ, ಸ್ಟ್ರೈಕ್ದು 2 ಮೆಸೇಜ್ ಬಂದಿದೆ, ಬಟ್ ನಾನು ಅದನ್ನು ನೋಡ್ಕೊಂಡಿರಲಿಲ್ಲ. ಅದ್ರ ಬಗ್ಗೆ ಅದು ಅವಾಗ ನೋಡ್ಕೊಂಡಿದ್ದಿದ್ರೆ ಈ ಥರ ಆಗ್ತಾ ಇರಲಿಲ್ಲ ಅಂತ ಅನಿಸುತ್ತೆ. ಸೊ ಅದ್ರ ಬಗ್ಗೆ ನೋಡ್ಕೋಬೇಕಾಗಿತ್ತು ನಾನು ಯಾಕೆ ಏನು ಅಂತ, ಬಟ್ ನೋಡ್ಕೊಳ್ದೇ ಇರೋ ಕಾರಣ ಸೊ ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ ಡಿಲೀಟ್ ಆಗೋದಕ್ಕೆ ನನ್ನ ಆ ಒಂದು ರೀಸನ್ನೇ ಕಾರಣ. ನೋಡ್ಕೊಂಡ್ಬಿಟ್ಟಿದ್ರೆ ನಾನು ಆವಾಗಲೇ ಸ್ವಲ್ಪ ಅವಾಯ್ಡ್ ಮಾಡ್ಬೋದಾಗಿತ್ತು. ಏನು ಮಾಡೋದು ತಪ್ಪು ಅಂದರೆ ನನಗೆ ಗೊತ್ತಿರಲಿಲ್ಲ, ಬೇರೆ ಒಂದು ವೀಡಿಯೋಸ್ನ ನಾವು ಅಪ್ಲೋಡ್ ಮಾಡೋದ್ರಿಂದ ಸೊ ಒಂದು ಕಾಪಿರೈಟ್ ಸ್ಟ್ರೈಕ್ ಬರುತ್ತೆ, ಅದರಿಂದ ನಮ್ಮ ಚಾನಲ್ಗೆ ಎಫೆಕ್ಟ್ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. Because YouTube ಶುರು ಮಾಡಿದ್ಮೇಲೆ ಯಾರಿಗೂ ಅಷ್ಟಾಗಿ ಯೂಟ್ಯೂಬ್ ಬಗ್ಗೆ ಗೊತ್ತಿರಲ್ಲ, ಸೊ ನನಗೂ ಅಷ್ಟು ಗೊತ್ತಿರಲಿಲ್ಲ. ಅದಾದಮೇಲೆ ನಾರ್ಮಲಾಗಿ ವಿಡಿಯೋಸ್ ಎಲ್ಲ ಮಾಡ್ತಾಯಿದ್ದೆ. ರೀಸೆಂಟಾಗಿ RCBಗೆ ವಿನ್ ಆಯಿತು. ಸೊ ಅದೊಂದು ಖುಷಿಗೆ RCB videos ಎಲ್ಲ ನಾನು ಅಪ್ಲೋಡ್ ಮಾಡ್ತಾ ಹೋಗ್ತಾಯಿದ್ದೆ. ಸೊ ಒಳ್ಳೆ ವ್ಯೂಸು ಸಹ ಬರ್ತಾಯಿತ್ತು, ಸಖತ್ ವ್ಯೂಸ್ ಚೆನ್ನಾಗಿ ಬರ್ತಾಯಿತ್ತು. ಸೊ ಸಬ್ಸ್ಕ್ರೈಬ್ ಕೂಡ ಚೆನ್ನಾಗಿ ರೀಚ್ ಆಗ್ತಾಯಿತ್ತು ನಂದು, 4000 ರೀಚ್ ಆಯಿತು. ಇನ್ನೇನು ಮೊನೋ ಆಗೋ ಟೈಮು, ಬಟ್ ಇದೊಂದು ಪ್ರಾಬ್ಲಮಿಂದ ನನ್ನ ಚಾನಲ್ ಡಿಲೀಟ್ ಆಯಿತು. ಏನಪ್ಪ ಅಂದರೆ, ಸೊ RCBದು ಗೆದ್ದಿದ್ದ ಖುಷೀಲಿ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಹೋಗ್ತಾ ಇದ್ದೆ. ಸೊ ಅದಕ್ಕೆ ಕಾಪಿ ಸ್ಟ್ರೈಕ್ ಬಂದಿತ್ತು. ಮೆಸೇಜ್ ನಾನು ಆಲ್ರೆಡಿ ಹೇಳ್ದಂಗೆ ಮೆಸೇಜ್ ನಾನು ನೋಡಿರಲಿಲ್ಲ. ಸೊ ಲಾಸ್ಟ್ ಒನ್ ರೀಸೆಂಟಾಗಿ ಒಂದು ಮೆಸೇಜ್ ಬಂತು. ಸೊ ನನಗೆ ಇಮೇಲ್ ಬಂತು. ಸೊ ಆಗ ನೋಡಿದಾಗ ಮೆಸೇಜ್ ಬಂತು. ಸೊ ಅದು ನೋಡಿದೆ ಏನು ಇತ್ತ ಅಂತ. ಆವಾಗ ನನಗೆ ಅದ್ರಲ್ಲಿ ಗೊತ್ತಾಗಿದ್ದು ಕಾಪಿ ರೈಟ್ ಸ್ಟ್ರೈಕ್ ಅಂದರೆ ನಿಮ್ಮ ಒಂದು ವಿಡಿಯೋ ಏನಿದೆ, ನನ್ನ ಒಂದು ವಿಡಿಯೋ ಏನು ಅಪ್ಲೋಡ್ ಮಾಡಿದ್ದೆ RCB ಬಗ್ಗೆ, ಸೊ ಅದಕ್ಕೆ ಕಾಪಿ ಸ್ಟ್ರೈಕ್ ಅಂತ ಏನು ಹೇಳ್ತೀವಿ, ಕಾಪಿರೈಟ್ ಸ್ಟ್ರೈಕ್ ಏನಿದೆ, ಸೊ ಅದು ಬಂದಿತ್ತು. ಬಟ್ ಸಡನ್ಲಿ ಏನಾಯಿತು, ಅವತ್ತಿನ ದಿನ ನಮ್ಮ ಮನೆಯವ್ರ ಬರ್ಡೇ ಇತ್ತು. ಸೊ ನಮ್ಮ ಮನೆಯವ್ರ ಬರ್ಡೇ ಇತ್ತು ಅವತ್ತಿನ ದಿನ. ಸೆಲೆಬ್ರೇಟ್ ಮಾಡಿಕೊಂಡು ಬೆಳಗ್ಗೆ ಹೋದ್ವಿ, ಚೆನ್ನಾಗಿ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡ್ವಿ. ಸೊ ದರ್ಶನ ಮಾಡಿ ಹೊರಗಡೆ ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಫಿಲ್ಮ್ಗೆಲ್ಲ ಹೋಗಿ ಇನ್ನೇನು ಮನೆಗೆ ಬಂದ್ವಿ. ಬಂದು ಇನ್ನೇನು ಎಡಿಟ್ ಮಾಡಬೇಕಿತ್ತು, ಅವತ್ತು ವ್ಲಾಗ್ ಮಾಡ್ತಾಯಿದ್ದೆ. ನಮ್ಮ ಮನೆಯವ್ರ ಬರ್ಡೇದು ವ್ಲಾಗ್ ಮಾಡ್ತಾಯಿದ್ದೆ. ಸೊ ಇನ್ನೇನು ಎಡಿಟ್ ಮಾಡಬೇಕು ಅನ್ನೋ ಒಂದಷ್ಟರಲ್ಲಿ ಯೂಟ್ಯೂಬ್ ಓಪನ್ ಮಾಡ್ತೀನಿ, ಓಪನ್ ಆಗ್ತಾಯಿಲ್ಲ. ನೆಟ್ವರ್ಕ್ ಪ್ರಾಬ್ಲಮ್ ಆಗಿರ್ಬೋದೇನೋ ಹಾಗೆ ಹೀಗೆ ಅಂತ ನಾನು ಸುಮ್ಮನೆ ಆದೆ. ಎಲ್ಲ ಚೆಕ್ ಮಾಡಿಸ್ದೆ, ಮೊಬೈಲ್ ಅಂಗಡಿಗೂ ತೊಗೊಂಡೋದೆ. ಸೊ ಅಲ್ಲೂ ತೋರಿಸ್ದೆ. ಬಟ್ ಅಪ್ಡೇಟ್ ಕೊಡಬೇಕು ಅಂತ ಅಂದರು. ಸೊ ಅಪ್ಡೇಟ್ ಕೊಟ್ವಿ, ಎಲ್ಲ ಥರ ಮಾಡಿದ್ವಿ, ಏನು ಗೊತ್ತಾಗಲಿಲ್ಲ ನನಗೆ. ಕೊನೆಗೆ ನಾನು ಯೂಟ್ಯೂಬರ್ ಒಬ್ಬರಿದ್ದಾರೆ, ಸೊ ಭರತ್ ಅಂತ. ಸೊ ಅವ್ರಿಗೆ ವಾಟ್ಸಪ್ಪಲ್ಲಿ ಕಮೆಂಟ್ ಹಾಕ್ದೆ. ಸೊ ಈ ಥರ ಪ್ರಾಬ್ಲಮ್ ಆಗ್ತಾಯಿದೆ ಅಂತ ಕಮೆಂಟ್ ಮಾಡಿದೆ ಅವ್ರಿಗೆ. ಸೊ ಆವಾಗ ಅವ್ರು ಹೇಳಿದ್ದು ನನಗೆ, ಈ ಥರ ನಿಮ್ಮದು ಯೂಟ್ಯೂಬ್ ಚಾನಲ್ ಡಿಲೀಟ್ ಆಗಿದೆ. ಆವಾಗ ಸಖತ್ ಶಾಕ್ ಆಯಿತು ನನಗೆ. ಶಾಕ್ ಅನ್ನೋದಕ್ಕಿಂತ ನನಗೇನು ಮಾತೇ ಆಡಲಿಲ್ಲ, ಕಣ್ಣಲ್ಲಿ ನೀರೇ ಬಂದ್ಬಿಡ್ತು ನನಗೆ. ಸಖತ್ ಹತ್ಬಿಟ್ಟು, ಯಾಕಂದರೆ ಸಖತ್ ಕಷ್ಟಪಟ್ಟಿದ್ದೀನಿ ಆ್ಯಂಡ್ ಅದ್ರ ಮೇಲೆ ತುಂಬಾ ಇಷ್ಟ, ಡ್ರೀಮ್ ಅಂತಲೇ ಹೇಳ್ಬೋದು. ಯಾರಿಗೂ ಇಷ್ಟ ಇರಲಿಲ್ಲ ನಾನು ಯೂಟ್ಯೂಬ್ ಮಾಡೋದು. ಬಟ್ ಆದ್ರೂ ಯೂಟ್ಯೂಬ್ ಡಿಲೀಟ್ ಆಯಿತು ಅಂತ ಗೊತ್ತಾದಮೇಲೆ ಸಖತ್ ಬೇಜಾರಾಯಿತು ನನಗೆ. ಅಳ್ತಾ ಕೂತ್ಕೊಂಡ್ಬಿಟ್ಟೆ. ಸೊ ಏನು ಮಾಡೋದು ಎತ್ತ ಅಂತ ಗೊತ್ತಾಗಲಿಲ್ಲ ನನಗೆ. ಓಕೆ, ಇನ್ನೇನು ಮಾಡೋದು, ಡಿಲೀಟ್ ಆದಮೇಲೆ ನಾವು ಇನ್ನೇನು, ನಾವು ಅಳ್ತಾ ಕೂತ್ಕೊಂಡ್ರು ಏನು ಯೂಸ್ ಇಲ್ಲ. ಸೊ ಅದು ರಿಟರ್ನ್ ಬರೋದೂ ಇಲ್ಲ ನಮಗೆ. ಬಿಡು ಅಂದ್ಬಿಟ್ಟು ಒಂದು ಹೊಸ ಚಾನಲ್ ಕ್ರಿಯೇಟ್ ಮಾಡೋಣ ಅಂದ್ಬಿಟ್ಟು ಇವಾಗ ಸೇಮ್ ಐಡಿನೇ ಓಪನ್ ಮಾಡಿದ್ದೀನಿ, ಹೊಸ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಎಸ್, ಹಿಂದೆ ತುಂಬ ಜನ ಸಬ್ಸ್ಕ್ರೈಬರ್ಸ್ ಇದ್ದರು, ಪಾಪ ಒಳ್ಳೊಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ರು ನನಗೆ ಆ ಒಂದು ಅಕೌಂಟಲ್ಲಿ. ತುಂಬ ಜನ ಚೆನ್ನಾಗಿ ಮಾತಾಡಿಸ್ತಾ ಇದ್ದರು. ತುಂಬ ಮಿಸ್ ಮಾಡ್ಕೊತೀನಿ ನನ್ನ ಓಲ್ಡ್ ಸಬ್ಸ್ಕ್ರೈಬರ್ಸ್ ಏನಿದ್ದಾರೆ, ಸೊ ಅವ್ರನ್ನೆಲ್ಲ ತುಂಬ ಮಿಸ್ ಮಾಡ್ಕೊತೀನಿ. ಹಾಗೆಯೇ ಇವಾಗ ನಾನು ಅಕೌಂಟು ಕ್ರಿಯೇಟ್ ಮಾಡಿದ್ದೀನಿ. ಸೊ ಈ ಮೊದಲು ಹೇಗೆ ಸಪೋರ್ಟ್ ಮಾಡ್ತಾಯಿದ್ರು, ಈ ಒಂದು ಹಾಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ಮುಖ್ಯ. ಸೊ ಸಪೋರ್ಟ್ ಮಾಡಿ. ಹಾಗೆಯೇ ಯಾರು ಈ ತಪ್ಪು ಮಾಡೋಕ್ಕೆ ಹೋಗಬೇಡಿ. ಎಸ್, ನಾನು ಮಾಡಿದ ತಪ್ಪು ಯಾರು ಮಾಡೋಕ್ಕೆ ಹೋಗಬೇಡಿ. ಕಾಪಿರೈಟ್ ಅಂದರೆ ಬೇರೆಯವರ ವೀಡಿಯೋನ ನಾವು ಎತ್ತಿ ಕಾಪಿ ಮಾಡೋದು ನಿಜವಾಗ್ಲೂ ತಪ್ಪು. ಬಟ್ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಎಲ್ಲರೂ ಅಪ್ಲೋಡ್ ಮಾಡ್ತಾಯಿದ್ರಲ್ಲ, ಸೊ ನಾವು ಅಪ್ಲೋಡ್ ಮಾಡೋಣ ಅನ್ನೋದಕ್ಕೋಸ್ಕರ ಅಪ್ಲೋಡ್ ಮಾಡಿದೆ. ಆ್ಯಂಡ್ RCB win ಆಗಿದ್ದ ಖುಷಿಗೆ ಅಪ್ಲೋಡ್ ಮಾಡಿದಂತೂ ನಿಜ ನಾನು. ಸೊ ಎಸ್, ಯಾರೂ ಈಗ ನಾನು ಮಾಡಿದ ತಪ್ಪು ನೀವು ಯಾರು ಮಾಡೋಕ್ಕೆ ಹೋಗಬೇಡಿ. ಸೊ ಬೇರೆಯವ್ರ ವೀಡಿಯೋನ ಅಪ್ಲೋಡ್ ಮಾಡೋಕ್ಕಂತೂ ಹೋಗಲೇಬೇಡಿ. ಆ್ಯಂಡ್ ಎಸ್, ನಾನು ಮಾಡಿದ ತಪ್ಪು ನನಗೆ ಅರ್ಥ ಆಗಿದೆ. ಇನ್ನು ಮುಂದೆ ನಾನು ಆ ತಪ್ಪು ಮಾಡೋಕ್ಕೆ ಹೋಗಲ್ಲ. ಸೊ ನಮ್ಮ ಓನ್ ವೀಡಿಯೋಸ್ ಏನಿದೆ, ಸೊ ಓನ್ ವೀಡಿಯೋಸ್ನ ಮಾತ್ರ ಅಪ್ಲೋಡ್ ಮಾಡಿ. ಸೊ ನಾನು ಇನ್ಮೇಲೆ ನಾನು ಓನ್ ವೀಡಿಯೋಸ್ನೇ ಅಪ್ಲೋಡ್ ಮಾಡ್ತೀನಿ. ಈಗ ಹಂಗೂ ಎರಡು ವೀಡಿಯೋ ಅಪ್ಲೋಡ್ ಮಾಡಿದೆ ನಾನು. ನೋಡೋಣ, ಇದಕ್ಕೆ ಕಾಪಿರೈಟ್ ಬರುತ್ತಾ, ಸ್ಟ್ರೈಕ್ ಬರುತ್ತಾ ಅಂತ ಎರಡು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ ನಾನು ಆಲ್ರೆಡಿ. ಸೊ ಅದಕ್ಕೇನು ಬರಲಿಲ್ಲ, ಕಾಪಿರೈಟು ಏನೂ ಬರಲಿಲ್ಲ, ಕಾಪಿರೈಟ್ ಸ್ಟ್ರೈಕು ಬರಲಿಲ್ಲ. ಸೊ ಅದು ಹಾಗೆ ಬಿಟ್ಬಿಟ್ಟಿದ್ದೀನಿ. ಆ್ಯಂಡ್ ಬೇರೆ ವೀಡಿಯೋ ಏನು ಬೇಡ, ನಮ್ಮ ವೀಡಿಯೋನೇ ಅಪ್ಲೋಡ್ ಮಾಡೋಣ. ಸೊ ನಿಧಾನ ಆದರೂ ಪರವಾಗಿಲ್ಲ, ಅಚೀವ್ ಮಾಡ್ತೀವಿ ಅಂತ ನಿಂತ್ಕೊಂಡ್ಮೇಲೆ ಅದು ಎಷ್ಟೇ ತಡ ಆಗಲಿ, ಅದೆಷ್ಟೇ ನಿಧಾನ ಆದರೂ ಪರವಾಗಿಲ್ಲ, ಅಚೀವ್ ಮಾಡಲೇಬೇಕು. ಸೊ ಅದೊಂದು ಕಾನ್ಫಿಡೆನ್ಸ್ ಇಟ್ಕೊಬೇಕು ಮೇಯ್ನು. ಸೊ ನಾನು ತುಂಬ ಖುಷಿಯಾಗಿ ಇವಾಗ ಶುರು ಮಾಡಿದ್ದೀನಿ. ಸೊ ಅದನ್ನು ನಾನು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಲ್ಲ, ಮುಂದೆ ನಡ್ಸ್ಕೊಂಡು ಹೋಗ್ತೀನಿ. ಅದು ಒಂದಲ್ಲ ಒಂದಿನ ರೀಚ್ ಆಗೇ ಆಗುತ್ತೆ. ಸೊ ನನ್ನ ಚಾನಲ್ ಮೋನೋ ಆಗೇ ಆಗುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ಹೀಗೆ ಇರಲಿ ನನ್ನ ಮೇಲೆ ಅಂತ ಹೇಳಿ, ಯಾರ್ಯಾರೆಲ್ಲ ಕಮೆಂಟ್ ಮಾಡಿದ್ರು, ಸೊ ಅವ್ರಿಗೆಲ್ಲ ಒಂದು ಉತ್ತರ ಸಿಕ್ತು ಅಂತ ಅಂದ್ಕೊಂಡಿದ್ದೀನಿ. ಸೊ ನನ್ನ ಮೋನೋ ಚಾನಲ್ ಆಗಿದೆ ಅಂತ ತುಂಬ ಜನ ಅಂದ್ಕೊಂಡಿದ್ರಿ. And yes, thank you so much. ಮೊದಲು ನೀವು ತುಂಬ ಸಪೋರ್ಟ್ ಮಾಡಿದ್ದೀರ ನನಗೆ, ಇನ್ನು ಮುಂದೆನೂ ಹೀಗೆ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಹೇಳ್ತಾ, ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. And thank you so much. ಯಾರೆಲ್ಲ ಈ ವಿಡಿಯೋ ನೋಡಿ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, bye.